ಶರತ್ ಹ್ಮ್ ಹೇಳಿ. ಸೂಯನ್ನ ಸೂರಿ. ಫಸ್ಟ್ ವ್ಲಾಗ್ ಅಲ್ಲ, ಸ್ವಲ್ಪ ಇದ್ದೇ ಇರತ್ತೆ ಎಲ್ಲರಿಗೂ. ಆನ್ ಇದೆಯಾ? ಆನ್ ಇದೆಯಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೇ ಗೈಸ್, ಇದು ನಮ್ದು 1st vlog. ನಮ್ಮ ಫಸ್ಟ್ ವ್ಲಾಗ್ನ ನಾವು ಪುತ್ತೂರಿನ ಇಲ್ಲಿ ಜಾತ್ರೆಯಿಂದ ಶುರು ಮಾಡ್ತಿದ್ದೇವೆ. ಇದು ನನ್ನ ಫ್ರೆಂಡ್ ತ್ರಿಶೂಲ್ ಅಂತ. ಇಲ್ಲಿ ಪುತ್ತೂರಿಗೆ ಬಂದು ನನ್ನ ಫಸ್ಟ್ ವ್ಲಾಗ್ನ ಶುರು ಮಾಡೋಣ ಅನ್ಕೊಂಡಿದ್ದೀನಿ. ಎಲ್ಲ ಈಗ ಸಪೋರ್ಟ್ ಮಾಡ್ಬೇಕು.
ಮಚ್ಚ ವಿಡಿಯೋ ಆಗ್ತಿದೆ ಗೊತ್ತಿಲ್ಲ, ಅದೊಂದು ಬೇತೆ
ನಂದು ಆ ನಮ್ದು ಚಾನೆಲ್ ಕಂಟೆಂಟ್ ಹೆಂಗೆ ಅಂದ್ರೆ, ನಾವು ಫುಲ್ ಕರ್ನಾಟಕದಲ್ಲಿ ಯಾರು ಮಾಡಿಲ್ಲ ಅಂತ, ಮಾಡಿದ್ರು ರೇರ್ ಆಗಿ ಮಾಡಿರ್ತಾರೆ ಅಂತ ಒಂದು ಕಂಟೆಂಟ್ ಮಾಡ್ತಾ ಇದೀವಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ನಮ್ಮ ಕಂಟೆಂಟ್ ಹೇಗೆ ಅಂದ್ರೆ ಫುಲ್ ಸ್ಪ್ಲಿಟ್ ಕಂಟೆಂಟ್. ಈಗ ನಮ್ಮ ಅಣ್ಣ environmental and full travelling content ಹಾಗೆ ವ್ಲಾಗ್ ಮಾಡ್ತಾನೆ. ನಾನು ಡೈಲಿ ವ್ಲಾಗ್ಸ್ ಮತ್ತೆ ಟ್ರಾವೆಲಿಂಗ್ ವ್ಲಾಗ್ಸ್ ಎಲ್ಲ ಮಿಕ್ಸ್ ಸೇರಿ ಮಾಡ್ತೇನೆ. ಸೊ ಅವನೇ ಬೇರೆ ಮಾಡ್ತಾನೆ, ನಾನೇ ಬೇರೆ ಮಾಡ್ತೇನೆ. ಬಟ್ ಚಾನಲ್ ಒಂದೇ ಆಗಿರುತ್ತೆ, ಕಂಟೆಂಟ್ ಒಂದೇ ಚಾನಲ್ ಅಲ್ಲಿ ಬರ್ತಿರತ್ತೆ. ಬಟ್ ಇಲ್ಲಿ ಕಂಟೆಂಟ್ ಅವನ ಕಂಟೆಂಟ್ ಎರಡು ಡಿಫರ್ ಆಗಿರುತ್ತೆ, ನನ್ನ ಕಂಟೆಂಟ್ ಹಾ ಲೈಕ್ ಅಂದ್ರೆ ಅವನದೇ ಬೇರೆ ಆಗಿರುತ್ತೆ, ನಮ್ದೇ ಬೇರೆ ಆಗುತ್ತೆ, ಫುಲ್ ಡಿಫರ್. ತೋರ್ಸು ಎಲ್ಲ ನನ್ನ ತ್ರಿಶೂಲ್ನ ಫ್ರೆಂಡ್ಸ್. ಸೊ ಫಸ್ಟ್ ವ್ಲಾಗ್ ಪುತ್ತೂರಲ್ಲಿ ಬಂದಿದ್ದೀನಿ ನಾನು. ಪುತ್ತೂರಲ್ಲಿ ಇವತ್ತೊಂದು ಕೋಲ ಉಂಟು, ಕೋಲದ ಜಾತ್ರೆ ಉಂಟು ಪುತ್ತೂರಲ್ಲಿ. ಸೊ ಇವನ ಮನೆಗೆ ಬಂದಿದ್ವಿ. ಇಲ್ಲಿಂದ ಈ ಜಾತ್ರೆ ನೋಡ್ಕೊಂಡು ನೆಕ್ಸ್ಟ್ ಸೀದಾ ಉಜಿರೆ, ಸೀದಾ Ujire. So first content first content ಪುತ್ತೂರಲ್ಲಿ, first vlog. ಹೇಗಿದೆ ಟೇಸ್ಟ್ ಮಾಡಿಲ್ಲ.
ಪ್ರೋಟೀನ್
ಓಕೆ ಓಕೆ
ಕಡಲೆ
ಗಾಯ್ಸ್, ಇವತ್ತು ಎಂತದು ಅವಿಲ್ ಅವಿಲ್ ಮಿಲ್ಕ್, ತ್ರಿಶೂಲ್ನ ಊರಲ್ಲಿ ಅವಿಲ್ ಮಿಲ್ಕ್ ತಿಂತಾರೆ.
ಸುರಸುಂದರ ಸುರಸುಂದರ.
Tutti frutti milk sugar.
ನಂಗೆ ಇಷ್ಟ ಆಗ್ಲಿಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
பாம்பே குணம் தேடு பாம்பே, ஆடு பாம்பே குணம் தேடு பாம்பே.
തേനും തേയും തീമാന്തി.
പൂവും പുഴയും പഴങ്കഥയായേ. കാലത്തെഴുന്നേറ്റ് നോക്കിയപ്പോഴെങ്ങനെ കുഞ്ഞിച്ചെറുമീടെ മാനവും പോയേ.
ஆடு பாம்பே குணம் தேடு பாம்பே, ஆடு பாம்பே.
ನೋಡುವ ಗೈಸ್, ಇವತ್ತು ಪುತ್ತೂರಿನ ಬ್ರೆಡ್ ಆಮ್ಲೆಟ್ ಹೆಂಗಿರತ್ತೆ ನೋಡು. ಇಲ್ಲ, ಅವಿಲ್ ತಿಂದ್ರೆ ಚೆನ್ನಾಗಿದೆ.
ಹೌದಾ?
ಪ್ರೋಟೀನ್ ಇದೆ, ಎಕ್ಸ್ಟ್ರಾ ಪ್ರೋಟೀನ್ ನಿಮಗೆ ಪ್ರೋಟೀನ್ ಬರುತ್ತೆ.
ಪ್ರೋಟೀನ್ ಅವಿಲು, ಇದೇ ಪ್ರೋಟೀನ್ ಅಲ್ಲ.
ಅದರಲ್ಲಿ ಎಷ್ಟು ಪ್ರೋಟೀನ್ ಇದೆ ಟೋಟಲ್?
ಅದು ಗೊತ್ತಿಲ್ಲ ನನಗೆ, ನಾನು ತಿನ್ನುವುದಿಲ್ಲ.
ನೀವು ಟೇಸ್ಟ್ ಮಾಡಿಲ್ಲ ನಿಮ್ಮದು? ಒಂದ್ಸಲ ಟೇಸ್ಟ್ ಮಾಡಿಲ್ಲ. ಇಲ್ಲಿ ಇಲ್ಲಿದ್ದು ಒಂದ್ಸಲ ಟೇಸ್ಟ್ ಮಾಡಿಲ್ಲ ನಿಮ್ಮೂರಾಗಿ. ಟೇಸ್ಟ್ ಮಾಡಿ. ಆಮ್ಲೆಟ್ ಸೂಪರ್ ಆಗಿದೆ. ನೀವು ಒಂದ್ಸಲ ಇದೆಲ್ಲ ಯಾವ ಊರ ಹೆಸರು ಅಂತ? ದಾರ್ನುಕ್. ದಾರ್ನುಕ್ ಬಂದಾಗ ಲಿಬಾಸ್ ಕೆಫೆ ಅಂತ ಸೂಪರ್ ಆಗಿದೆ ಆಮ್ಲೆಟ್. ಆ ವಿಲ್ಸ್ ಮಿಲ್ಕ್ ನಂಗೆ ಇಷ್ಟ ಆಗಿಲ್ಲ, ಇವನ್ಗೆ ಇಷ್ಟ ಆಯ್ತಂತೆ. ಬಂದೊಂದ್ಸಲ ಟ್ರೈ ಮಾಡಿ. ಇದು ಮಾತ್ರ ಸೂಪರ್ ಆಗಿದೆ, ಬಂದೊಂದ್ಸಲ ಟ್ರೈ ಮಾಡಿ. ಸೂಪರ್ ಇದೆ. ತೋರ್ಸ ಆಮ್ಲೆಟ್ ತೋರ್ಸ ಮಾರ್ರೆ.
ನಾನು ತಿನ್ನಲ್ಲ.
ನೋಡಿ, ಸೂಪರ್ ಆಗಿದೆ, ಬಟ್ ಟೇಸ್ಟ್ ಮಾಡಿ. ಸೊ ಗೈಸ್, ನಾವೀಗ ತ್ರಿಶೂಲ್ನ ಮನೆಗೆ ಹೋಗ್ತಿದ್ವಿ. ತ್ರಿಶೂಲ್ನ ಮನೆಗೆ ಹೋಗಿ ಸೀದಾ ಜಾತ್ರೆ ನೋಡ್ಲಿಕ್ಕೆ ಹೋಗೋದು. ಎಂತ ಜಾತ್ರೆ? Kallega jaatre. Kallega Kallega jaatre.
ਮੇਰੇ ਬਸ ਦੀ ਗੱਡੀ ਲਵਾਂ ਬਾਵਾਂ ਚ ਸਮੇਟ ਕਾਇਨਾਤ ਮੈਂ, ਦੱਸਾਂ ਕਿਹਨੂੰ ਕਿਹਨੂੰ ਇਸ਼ਕ ਦੀ ਬਾਤ ਮੈਂ। ਲਵਾਂ ਬਾਵਾਂ ਚ ਸਮੇਟ ਕਾਇਨਾਤ ਮੈਂ, ਦੱਸਾਂ ਕਿਹਨੂੰ ਕਿਹਨੂੰ ਇਸ਼ਕ ਦੀ ਬਾਤ ਮੈਂ ਦੱਸਾਂ।
ಹೇಗಿದೆ ಟೇಸ್ಟ್? ಸೂಪರ್. ಪುತ್ತೂರಿನ ಲೈಮ್ ಸೋಡಾ ಸೂಪರ್.
ದೇವಸ್ಥಾನದ ಅಂಗಣಕ್ಕೆ ಪ್ರವೇಶಿಸುವಂತ ದ್ವಾರವನ್ನ ಸ್ವಲ್ಪ ಸಮಯದ ತನಕ ಸ್ಥಗಿತಗೊಳಿಸಲಾಗಿದೆ.
ಲೈಮ್ ಸೋಡಾ ಸೂಪರ್ ಇದೆ ಗೈಸ್. ತ್ರಿಶೂಲ್ ಕಡೆಯಿಂದ ಪಾರ್ಟಿ.
ಅಂಗಣಕ್ಕೆ ಒಳಗಡೆ ಹೋಗುವವರಿಗೆ ನಾಗನ.
ಏನು ವ್ಲಾಗ್ ಮಾಡ್ತೀಯಾ?
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ, ನಮ್ಮನ್ನ ಕೆಣಗಬೇಡಿ.
ಹಾ ನೋಡಿ ಗೈಸ್, ನಂದು ಹಳೆ ಫ್ರೆಂಡ್ ಸಿಕ್ಕಿದ್ದಾನೆ. ರ್ಯಾಂಡಮ್ ಆಗಿ ಸಿಕ್ಬಿಟ್ಟ, ನನಗೆ ಗೊತ್ತಿರಲಿಲ್ಲ ಇಲ್ಲೇ ಬರ್ತಾರೆ ಅಂತ. ನೋಡಿ, ಇವ್ರು ಯಾರು ಗೊತ್ತಿಲ್ಲ, ರ್ಯಾಂಡಮ್ ಆಗಿ ಸಿಕ್ಬಿಟ್ಟಿದ್ದಾನೆ. ಶರತ್. ಹ್ಮ್ ಹೇಳಿ. ಸೂಯನ್ನ ಸೂಯಿ.
Muchas gracias, afición. Este es para vosotros.
ಅದೆಂತ ಆಡೋದೆಂತ?
ಅದು ಬಾಲ್ ಬಾಲ್.
ಹಾ, ಬಾಲ್ ಹಾಕಿದ್ರೆ ಎಂತ ಪ್ರೈಸ್ ಬರತ್ತಂತೆ. ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಆಡ್ತಾ ಇದ್ದಾರೆ, ನೋಡು ಎಂತ ಮಾಡೋದು ಅಂತ.
ಇಲ್ಲಿ ಬಾ, ಇಲ್ಲಿ ಬಾ. ರೆಡ್ಡಿ ಮತ್ತೆ ಇಂಚ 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 ಚೂರು ಬೌನ್ಸ್ ಬಂತು ಬಾಯ್. ನಿಕ್ಕೆ ಒಂದು ಕಲ್ಲರ್ ಬನ್ನಿ ಅವರ.
ಯಾವ್ದು ಯಾವ್ದು ಕಲರ್ ಯಾವ್ದು ಬಂತು? ಎಷ್ಟು ಆಯ್ತು ಮಾರ್ರೆ?
ಎಲ್ಲ ಹೋಯ್ತು ಎಲ್ಲ ನಿಮ್ಮ.
ಎಷ್ಟು ಆಯ್ತು? ಎಷ್ಟು ರೂಪಾಯಿ ಹಾಕಿದ್ದು?
ಐವತ್ತು ರೂಪಾಯಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಸೊ ಗೈಸ್, ಈಗ ನಾವು ದೇವಸ್ಥಾನ ಒಳಗೆ ಹೋಗ್ಬೇಕು ಅನ್ಕೊಂಡಿದ್ವಿ, but due to some circumstances ಹೋಗ್ಲಿಕ್ಕೆ ಆಗ್ತಿಲ್ಲ. ಹಂಗೆ ಚೂರು ಹೊರಗಡೆಯಿಂದ ನಿಮಗೆಲ್ಲ ಸಿನಿಮ್ಯಾಟಿಕ್ ಶಾರ್ಟ್ಸ್ ಎಲ್ಲ ಹಾಕ್ತೀನಿ, ನೋಡ್ಕೊಂಡು ಎಂಜಾಯ್ ಮಾಡ್ಕೊಳ್ಳಿ. ಆದಷ್ಟು Like, Share and Subscribe. ಆದಷ್ಟು ಕ್ಲಿಪ್ಸ್ ಇನ್ನೂ ಸ್ವಲ್ಪ ಆಗಕ್ಕೆ ನೋಡ್ತೀನಿ, ಬಟ್ ಸಿನಿಮ್ಯಾಟಿಕ್ ಶಾರ್ಟ್ಸ್ ಆಲ್ಮೋಸ್ಟ್ ಹಾಕ್ತೀನಿ. ವ್ಲಾಗ್ ಮಾಡಲಿಕ್ಕೆ 1st vlog ಅಲ್ಲ, ಸ್ವಲ್ಪ ಇದ್ದೇ ಇರುತ್ತೆ ಎಲ್ಲರಿಗೂ. ಜೈ
ಕೊರಳಲಿ ಭಸ್ಮ ರುದ್ರಾಕ್ಷವ ಧರಿಸಿದ ಪರಮ ವೈಷ್ಣವನು ನೀನೆ. ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀ.
ಜೈ.